ಕಟ್ಟಪ್ಪ ಬಾಹುಬಲಿಯನ್ನು ಕೊಂದಿರೋದು ಯಾಕೆ ಅಂತ ಇನ್ನೂ ಎಲ್ ಯಾರಿಗೂ ಆನ್ಸರ್ ಸಿಕ್ಕಿಲ್ಲ. ಸೊ ನೋಡೋಣ ಫೋರ್ತ್ ವರ್ಷನಲ್ಲಿ. ಸೊ ಬಟ್ ಕಂಟೆಂಟನ್ನು ತುಂಬ ಚೆನ್ನಾಗಿ ರೀಯೂಸ್ ಮಾಡಿ ಕಾಂಬಿನೇಷನಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇದು ಮನಿ ಮೇಕಿಂಗ್ ಪ್ಲ್ಯಾನ್ ಅಂತಾನೂ ಹೇಳ್ಬೋದು. ಆ, ಇದು Baahubali re release version, Baahubali part one ಮತ್ತು Baahubali part two combination. Hey guys, good evening, welcome back to Gracewith Hema Shetty. ಹೇಗಿದ್ದೀರಾ? Hope you are doing extremely well. Guys, ನಾನಿವಾಗ ಮಾಲ್ಗೆ ಬಂದಿದ್ದೀನಿ. ಸೊ ಇವತ್ತು ಸಂಡೇ, ಸಂಡೇ ಈವ್ನಿಂಗ್, ಇವಾಗ ಫೈವ್ ತರ್ಟಿ ಆಗಿದೆ. ನಾನು ನನ್ನ ಫ್ರೆಂಡ್ ಮೂವಿ ನೋಡೋಕೆ ಅಂತ ಬಂದಿದ್ದೀವಿ. ಇವತ್ತೊಂದು ಹೊಸ ಇವಾಗ ಒಂದು ಹೊಸ ಮೂವಿ ರಿಲೀಸ್ ಆಗಿದೆ ಅಂತೆ. ಅವ
ಮೂವಿ ಹೆಸರು ಬಂದು ಬಾಹುಬಲಿ. ಇದು ಬಾಹುಬಲಿ ರೀ ರಿಲೀಸ್ಡ್ ವರ್ಷನ್ ಅಂತಲೇ ಹೇಳ್ಬೋದು. ಪ- ಬಾಹುಬಲಿಯ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ಅನ್ನು ಕಂಬೈನ್ ಮಾಡಿ ಮಾಡಿರುವಂಥ ಮೂವಿ. ಸೊ ಒಂಥರ ಪಾರ್ಟ್ ತ್ರೀ ಥರ ಮಾಡಿದ್ದಾರೆ. So combination of part one, part two ಅಂತಲೇ ಹೇಳ್ಬೋದು. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ.
ನಾನೀಗ ಮಾಲಿಂದ ಥರ್ಡ್ ಫ್ಲೋರ್ ಹೋಗ್ತಾ ಇದ್ದೀನಿ ಪಿ ವಿ ಆರ್ಗೆ. ಸೊ ನೋಡೋಣ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇವತ್ತು ಸಂಡೇ ಅಲ್ವಾ, ರಶ್ ಇದೆ ಮಾಲ್ ನೋಡಿ.
తల్లి కోసం బ్రతకాలి, మాహిష్మతి సింహాసనం కోసం బ్రతకాలి, మహేంద్ర బాహుబలి బ్రతకాలి.
ಗೈಸ್, ಇವಾಗ ಮೂವಿ ನಡುವೆ ಇಂಟರ್ವಲ್ ಬ್ರೇಕ್. ಸೊ ಹಾಗಾಗಿ ನಾನು ಕಾಫಿ ತಗೊಂಡು ಹೋಗಕ್ಕೆ ಅಂತ ಬಂದೆ. So filter coffee. So ನಿಮ್ಗೆ ಗೊತ್ತಲ್ಲ, ಮಾಲಲ್ಲಿ ಒಂದು ಮೂವಿ ನೋಡೋಕ್ಕೆ ಹೋದರೆ ನಾವು ಒಂದು ಕಾಫಿಗೆ ಟೂ ಫಿಫ್ಟಿ ರುಪೀಸ್ ಕೊಡಬೇಕು. ಸೊ ಅದೇ ನಮಗೆ ಹೊರಗಡೆ ಫಿಫ್ಟೀನ್ ರುಪೀಸಲ್ಲಿ, ಫಿಫ್ಟೀನ್ ಏಯ್ಟೀನ್ ರುಪೀಸಲ್ಲಿ ಸಿಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, there is no other option ಅಲ್ವಾ, ತಗೊಳ್ಳೇಬೇಕಾಗುತ್ತೆ. ಹಾಗೆ ಗೈಸ್, ಅದಾದ ನಂತರ ನಾನು ನ್ಯಾಚೋಸ್ ತಗೊಂಡೆ. ಸೊ ಇದಕ್ಕೆ ಸಹ ಹಾಗೆ ಟೂ ಸೆವೆಂಟಿ ಏನೋ ಇದೆ. ಸೊ ಒಂದು ಬರೀ ಕಾಫಿ ಮತ್ತು ನ್ಯಾಚೋಸ್ಗೆ ಆಲ್ಮೋಸ್ಟ್ ಫೈವ್ ಏಯ್ಟಿ ರುಪೀಸ್ ಏನೋ ಆಗಿತ್ತು ನನಗೆ. ಸೊ ಅಂದ್ಕೊಳ್ಳಿ, ನೀವೊಂದು ನಾವು ಮಾಲ್ಗೆ ಹೋದರೆ ಔಟ್ಸೈಡ್ ಒಂದು ಲಂಚ್ ಮಾಡ್ಬೋದು, ಆ ಥರ ಪ್ರೈಸ್ ಬಂದು ನಾವು ಇಲ್ಲಿ ಪೇ ಮಾಡಬೇಕಾಗುತ್ತೆ. But there is no other option ಅಲ್ವಾ, ನಿಮಗೆ ಬೇಕಂದರೆ ತಗೋಬೇಕು. ಸೊ ನಾವು ದುಡ್ಡು ಬಗ್ಗೆ ಎಲ್ಲ ಟೈಮ್ ಯೋಚಿಸೋಕ್ಕೆ ಆಗಲ್ವಲ್ಲ. ಸೊ ಹಾಗಾಗಿ ಸೊ ವೀಕೆಂಡ್ ಬಂದಾಗ ಎಂಜಾಯ್ ಮಾಡಬೇಕು ಅಷ್ಟೇ. ಸೊ ನಾವು ದುಡಿಯೋದು ಯಾಕೆ ಅಲ್ವಾ? ಸೊ ದುಡಿಯೋ ನಾವು ಇಷ್ಟು ಕಷ್ಟಪಟ್ಟು ದುಡಿದು ನಮಗಂತಲೇ ಒಂದು ಸ್ವಲ್ಪ ಭಾಗವನ್ನು ನಾವು ಖರ್ಚು ಮಾಡಲೇಬೇಕಾಗುತ್ತೆ. ಸೊ ಹಾಗೆ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಮೂವಿ ನೋಡೋಕ್ಕೆ ಬಂದಿದ್ದೆ. ಸೊ ನಾನು ಅವರು ಕಾಫಿ ಮತ್ತು ಮ್ಯಾಚೂಸ್ ತಗೊಂಡ್ವಿ. ಗೈಸ್, ನಾನು ಸುಮಾರು ಒಂದಷ್ಟು ಮೂವಿಯ ಕ್ಲಿಪ್ಸ್ ತಗೊಂಡಿದ್ದೆ, ಬಟ್ ನನಗೆ ಅಪ್ಲೋಡ್ ಮಾಡೋಕ್ಕೆ ಭಯ ಆಗುತ್ತೆ, ಯಾಕೆಂದರೆ ಕಾಪಿರೈಟ್ ಕ್ಲೇಮ್ ಇಶ್ಯೂ ಬರುತ್ತೆ. So some time copyright claim issue ಬಂದು ಮತ್ತೆ ಏನಾದರೂ ಸ್ಟ್ರೈಕ್ ಕೊಟ್ಟರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಚಾನಲ್ಗೆ. ಸೊ ಹಾಗಾಗಿ ನಾನು ಎಲ್ಲ ಕ್ಲಿಪ್ಸ್ ಹಾಕೋಕ್ಕೆ ಹೋಗಿಲ್ಲ. ಸೊ ಇಷ್ಟರಲ್ಲೇ ಮುಗಿಸಿ ಬಿಡೋಣ ಅಂತ. ಗೈಸ್, ಫೈನಲಿ ಮೂವಿ ಕಂಪ್ಲೀಟ್ ಆಯಿತು, ಮುಗೀತು. ಸೊ ಚೆನ್ನಾಗಿತ್ತು. ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ವಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಯಾಕಂದರೆ ಥಿಯೇಟ್ರ್ ಒಳಗಡೆ ತುಂಬ ಸೌಂಡ್ ಇತ್ತು, ನಾಯ್ಸ್ ಇತ್ತು. ಸೊ ಮತ್ತು ಇನ್ನೊಂದಂದರೆ ಕಾಪಿರೈಟ್ ಕ್ಲೇಮ್ ಇಶ್ಯೂ ಬರೋದು ಬೇಡ ಅಂತ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಇನ್ನೊಂದು ಏನಂದರೆ ಮೂವಿ ಕ್ಲಿಪ್ಸ್ ಹಾಕಿದರೆ, ಇಲ್ಲಾಂದರೆ ನಾವು ಮ್ಯೂಸಿಕ್ ಏನಾದರೂ ಹಾಕಿದರೆ ಡೆಫಿನೆಟ್ಲಿ ಅವ್ರು ಸ್ಟ್ರೈಕ್ ಕೊಡೋಕ್ಕೂ ಚಾನ್ಸಸ್ ಇದೆ. ಸೊ ಅದು ಚಾನಲ್ಗೆ ಇಶ್ಯೂ ಆಗೋದು ಬೇಡ ಅಂತ. ಗೊತ್ತಿಲ್ಲ ಇವಾಗ ಹಾಕಿರೋದಕ್ಕೇ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ನೋಡಬೇಕು. I hope ಏನು ಸ್ಟ್ರೈಕ್ ಕಾಪಿರೈಟ್ ಇಶ್ಯೂ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನೋಡಿ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ರೆಡ್ ಆ್ಯಂಡ್ ಯೆಲ್ಲೋ ಥೀಮಲ್ಲಿ ಡೆಕೋರೇಷನ್ ಮಾಡಿದ್ದು ತುಂಬ ಚೆನ್ನಾಗಿತ್ತು.
ಗೈಸ್, ನಾನು ಬಂದಿರೋದು ಬಾಹುಬಲಿ ರೀ ರಿಲೀಸ್ಡ್ ವರ್ಷನ್ಗೆ. ಸೊ ಇದು ಬಂದು ಕಾಂಬಿನೇಷನ್ ಫಸ್ಟ್ ಪಾರ್ಟ್ ಮತ್ತು ಸೆಕೆಂಡ್ ಪಾರ್ಟ್ ಕಾಂಬೈನ್ ಮಾಡಿ ಮೂವಿ ಮಾಡಿರೋದು. ಬಟ್ ಮೂವಿ ಚೆನ್ನಾಗಿತ್ತು ಒಂಥರ. ಅಂದರೆ ಎಲ್ಲ ಫ್ಲ್ಯಾಶ್ ಬ್ಯಾಕ್ ಒಂದ್ಸಲ ನೆನಪಾಯ್ತು, ಮರ್ತೋಗಿರೋದೆಲ್ಲ ನೆನಪಾಯ್ತು. ಮೂವಿ ಚೆನ್ನಾಗಿತ್ತು, ಇಷ್ಟ ಆಯಿತು. ಬಾಹುಬಲಿ ಮೂವಿ ಅಂತೂ ಸೂಪರ್ ಹಿಟ್ ಮೂವಿ ಅಲ್ಲ, ರಾಜಮೌಳಿ ಅವರ ಡೈರೆಕ್ಷನ್ ಇದ್ದು. ಸೊ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಬಟ್ ಮರ್ತೋಗಿರೋದೆಲ್ಲ ಫ್ಲ್ಯಾಶ್ ಬ್ಯಾಕ್ ನೆನಪು ಬಂತು. ಸೊ ಅನುಷ್ಕಾ ಶೆಟ್ಟಿ ಮತ್ತೆ ತಮನ್ನ ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರಭಾಸ್ ಅಂತೂ ಹೇಳೋದೇ ಬೇಡ, ನೆಕ್ಸ್ಟ್ ಲೆವೆಲ್. ಸೊ ತೆಲುಗು ನೋಡಿರೋದು ತುಂಬಾನೇ ತುಂಬ ಇಷ್ಟ ಆಯಿತು.
ಗೈಸ್, ಮಾಲಲ್ಲಿ ಎಂಟರ್ ಆಗುವಾಗ ಎಂಟ್ರೆನ್ಸಲ್ಲಿ ಒಂದು ಈ ಥರ ಒಂದು ಅಟ್ರಾಕ್ಟಿವ್, ಕಣ್ಣಿಗೆ ತುಂಬಾ ತುಂಬ ಮುದ ಕೊಡುವ, ಖುಷಿ ಕೊಡುವ ಅಂತ ಒಂದು ಸ್ಟ್ಯಾಚು ಹಾಕಿದ್ರು. ಸೊ ಒಂದು ಎತ್ತು, ಎತ್ತಿನ ಹಿಂದ್ಗಡೆ ಒಬ್ಬ ರೈತ ಕೂತ್ಕೊಂಡಿರೋದು ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋಕೆ.
ಒಂಥರ ಹಳೆ ಕಾಲದ ರೈತರು ಯಾವ ಥರ ಇದ್ರು ಅಂತ ನೆನಪಿಸ್ತಾ ಇದೆ ಇದು ಸ್ಟ್ಯಾಚು. ಸೊ ಹಾಗೆ ಮಾಲಲ್ಲಿ ಹೊರಗಡೆ ಎಕ್ಸಿಬಿಷನ್ ಹಾಕಿದ್ರು. ಎಕ್ಸಿಬಿಷನಲ್ಲಿ ತುಂಬ ಸ್ಟಾಲ್ಸ್ ಎಲ್ಲ ಇತ್ತು. ಸ್ಟಾಲ್ಸಲ್ಲಿ ಈ ಥರ ಕಾಪರ್ ಇತ್ತು, ದೇವರ ಮೂರ್ತಿ, ಸಣ್ಣ ಸಣ್ಣ ಸ್ಟ್ಯಾಚ್ಯೂಸ್, ಐಡಲ್ಸ್ ಎಲ್ಲ ಮಾಡ್ತಾಯಿದ್ರು. ಒಂದಕ್ಕೊಂದು ಮೂರ್ತಿ ನೋಡೋಕ್ಕೆ ತುಂಬಾ ತುಂಬ ಕ್ಯೂಟ್ ಆಗಿತ್ತು, ಮುದ್ದಾಗಿತ್ತು. ಯಾವುದು ನೋಡೋದು ಯಾವುದು ಬಿಡೋದು ಅನಿಸ್ತಾ ಇದೆ. ಸೊ ಅಟ್ರಾಕ್ಟಿವ್ ಅಂತ ಅನಿಸ್ತು. ಯಾಕಂದರೆ ಇದು ಎಲ್ಲ ಕಾಪರ್ ಇದ್ದು ಕಂಚಿದ್ದು ಹೇಳ್ತಾರಲ್ಲ, ಸೊ ಒಂಥರ ಅಂದರೆ ಹಿತ್ತಾಳೆ. ಸೊ ತುಂಬಾ ತುಂಬ ಚೆನ್ನಾಗಿತ್ತು. ಇಷ್ಟು ನೋಡೋಕ್ಕೆ ತುಂಬಾ ಇಷ್ಟ ಆಯಿತು. ಕ್ಯೂಟ್ ನೋಡೋಕ್ಕೆ ಎಷ್ಟು ಸಣ್ಣದಾಗಿದೆ, ಅದರ ರೇಟು ಅಷ್ಟೇ ಇದೆ. ರೇಟ್ ಜಾಸ್ತಿ ಇತ್ತು, ಎಕ್ಸ್ಪೆನ್ಸಿವ್ ಇತ್ತು. ಹಾಗೆ ಮೂರ್ತಿ ಸಣ್ಣದಾದರೂ ಕೀರ್ತಿ ದೊಡ್ಡದು ಹೇಳ್ತಾರಲ್ಲ, ಹಾಗೆ ಅದರ ವೆಯ್ಟ್ ಜಾಸ್ತಿ ಇತ್ತು, ಹಾಗೆ ಪ್ರೈಸ್ ಜಾಸ್ತಿ ಇತ್ತು. ಸೊ ನಾ ಅದಕ್ಕೆ ನಾವು ಹೇಳೋದು ಯಾವತ್ತು don't judge book by cover ಅಂತ. ಸೊ ಮೂರ್ತಿ ಸಣ್ಣದಾದರೂ ಕೀರ್ತಿ ದೊಡ್ಡದು ಅಂತ ಅದಕ್ಕೆ ಅದರ.
ಗೈಸ್, ಬಾಹುಬಲಿ ಮೂವಿಯ ರಿವ್ಯೂಸ್ ಬಗ್ಗೆ ಹೇಳ್ಬೇಕಂದ್ರೆ, ಇದು Baahubali re release version, Baahubali part one ಮತ್ತೆ Baahubali part two combination. So movie ತುಂಬಾನೇ ತುಂಬಾ ಚೆನ್ನಾಗಿತ್ತು. ಮೂವಿ ತುಂಬಾನೇ ತುಂಬಾ ಚೆನ್ನಾಗಿತ್ತು. ಸೊ ಬಾಹುಬಲಿ ಫ್ಲಾಶ್ ಬ್ಯಾಕ್ ಒಂದ್ಸಲ ನೋಡ್ದಾಗೆ ಆಯ್ತು. ಸೊ ಬಾಹುಬಲಿ ರೋಲ್ ಪ್ಲೇ ಮಾಡಿರೋ ಅನುಷ್ಕಾ ಶೆಟ್ಟಿ ಮತ್ತೆ ಪ್ರಭಾಸ್, ತಮನ್ನಾ ಇವರ ಬಗ್ಗೆ ಹೇಳುವ ಹಾಗೆ ಇಲ್ಲ. ಬಾಹುಬಲಿ ಮೂವಿ ಬಂದು ರಾಜಮೌಳಿ ಅವರ ಡೈರೆಕ್ಷನ್ ಇಂದ ಬಂದಿರೋ ಮೂವಿ, ಸೂಪರ್ ಹಿಟ್ ಮೂವಿ ಅಂತಾನೆ ಹೇಳ್ಬೋದು. ಸೊ ಅವರು ಓಲ್ಡ್ ಕಂಟೆಂಟ್ ಅನ್ನು ಯೂಸ್ ಮಾಡಿ ಕಾಂಬಿನೇಷನ್ ಅಲ್ಲಿ ಮಾಡಿರೋದು ತುಂಬಾನೇ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ನಂಗೆ ತುಂಬಾ ಇಷ್ಟ ಆಯ್ತು. ಒಂದ್ಸಲ ಫ್ಲಾಶ್ ಬ್ಯಾಕ್ಗೆ ಹೋದಾಗೆ ಆಯ್ತು, ತುಂಬಾ ಇಷ್ಟ ಆಯ್ತು. ಬಟ್ ಈ ಮೂವಿಯನ್ನು three and three hours forty five minutes ಇಟ್ಟಿದ್ದಾರೆ. ಸೊ ಫೋರ್ಟಿ ಫೈವ್ ಮಿನಿಟ್ಸ್ ಜಾಸ್ತಿ ಇದೆ ಈ ಮೂವಿಯಲ್ಲಿ. ಚೆನ್ನಾಗಿತ್ತು ಮೂವಿ. ಟೈಮ್ ಹೇಗೆ ಹೋಯ್ತು ಗೊತ್ತಾಗಿಲ್ಲ. ಸ್ವಲ್ಪ ಇಮೋಷ್ನಲ್ ಆದೆ. ಅದರಲ್ಲಿ ಇಮೋಷ್ನಲ್ ಆಗುವಂಥ ಸೀನ್ಸ್ ತುಂಬಾ ಇದೆ ಮೂವಿಯಲ್ಲಿ. ಸೊ ಆ ರಾಜಮಾತೆದಾಗ್ಲಿ ದೇವದಾಸಿದಾಗ್ಲಿ ತುಂಬಾ ಚೆನ್ನಾಗಿತ್ತು. ನನಗೆ ಯಾಕೋ ತುಂಬಾನೇ ಇಷ್ಟ ಆಯ್ತು ಈ ಮೂವಿ. ಎಷ್ಟು ಸಲ ನೋಡಿದ್ರು ಬೋರ್ ಅನ್ಸಲ್ಲ. ಸೂಪರ್ ಹಿಟ್ ಮೂವಿ ಆಲ್ರೆಡಿ, ತುಂಬಾ ಹೈ ಬಜೆಟ್ ಮೂವಿ, ಹಾಗೆ ರೆವೆನ್ಯೂ ಬ್ಯಾಕ್ ಮಾಡಿರುವಂಥ ಮೂವಿ ಅಂತಾನೆ ಹೇಳ್ಬೋದು. ನಂಗೆ ಇಷ್ಟ ಆಯ್ತು. ಸೊ ಗೊತ್ತಿಲ್ಲ, ಇದು ಥರ್ಡ್ ವರ್ಷನ್ ತರ ಮಾಡಿದ್ದಾರೆ ರೀ ರಿಲೀಸ್ಡ್. ಸೊ ಇನ್ನು ಫೋರ್ತ್ ವರ್ಷನ್ ಪಾರ್ಟ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ, ವೇಟ್ ಮಾಡೋಣ. ಸೊ ಯಾರಿಗೂ ಇನ್ನೂ ಆನ್ಸರ್ ಸಿಕ್ಕಿಲ್ಲ. ಕಟ್ಟಪ್ಪ ಬಾಹುಬಲಿಯನ್ನು ಕೊಂದಿರೋದು ಯಾಕೆ ಅಂತ ಇನ್ನೂ ಎಲ್ ಯಾರಿಗೂ ಆನ್ಸರ್ ಸಿಕ್ಕಿಲ್ಲ. ಸೊ ನೋಡೋಣ ಫೋರ್ತ್ ವರ್ಷನ್ ಅಲ್ಲಿ. ಸೊ ಬಟ್ ಕಂಟೆಂಟ್ ಅನ್ನೇ ತುಂಬಾ ಚೆನ್ನಾಗಿ ರೀಯೂಸ್ ಮಾಡಿ ಕಾಂಬಿನೇಷನ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇದು ಮನಿ ಮೇಕಿಂಗ್ ಪ್ಲಾನ್ ಅಂತಾನು ಹೇಳ್ಬೋದು. ಸೊ ಎನಿವೇಸ್ ಅವರ ಹಾರ್ಡ್ ವರ್ಕ್ ಪೇಸ್ ಆಫ್ ಅಂತಾನೆ ಹೇಳ್ಬೋದು. ಇನ್ನು ಮನೆಗೆ ಹೋಗೋದು. ಸೊ ಇಷ್ಟೇ ಗೈಸ್, ಇನ್ನು ಮನೆಗೆ ಹೋಗಿ ವಿಡಿಯೋ ಎಂಡ್ ಮಾಡ್ತೀನಿ. Until then stay tuned.
ಗೈಸ್, ವೀಕೆಂಡಲ್ಲಿ ಬ್ಯಾಂಗ್ಳೂರ್ ಟ್ರಾಫಿಕ್ ಯಾವ ಥರ ಇರುತ್ತೆ ನೋಡಿ. ಸಂಡೇ ಆದ್ರೂ ಲೇಟ್ ನೈಟ್ ಆದರೂ ಎಷ್ಟು ಟ್ರಾಫಿಕ್ ಇರುತ್ತೆ, ಹೆಕ್ಟಿಕ್ ಅಂತಲೇ ಹೇಳ್ಬೋದು.
ಗೈಸ್, ಇವಾಗಷ್ಟೇ ನಾನು ಮನೆ ರೀಚ್ ಆಗಿದ್ದೀನಿ. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see you, take care, bye. Thank you so much for watching. Lots of love. ಇದೊಂದು ಬಾಹುಬಲಿ ರಿವ್ಯೂ ವಿಡಿಯೋ ಆಗಿರುತ್ತೆ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಾಹುಬಲಿ ರೀ ರಿಲೀಸ್ ವರ್ಷನ್ ಯಾರೆಲ್ಲ ನೋಡಿದ್ದೀರಿ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, take care, bye bye. Thank you so much for watching. Lots of love. ಹೀಗೆ ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. Bye bye.